ಭಾರತದ ಅತಿ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ಗಂಗಾ ನದಿ. ಹಂಪಿ ಯಾವ ನದಿಯ ದಡದ ಮೇಲಿದೆ? ಸರಿಯಾದ ಉತ್ತರ ತುಂಗಭದ್ರಾ ನದಿ. ಭಾರತದ ಯಾವ ನದಿಯನ್ನು ದಕ್ಷಿಣ ಗಂಗಾ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಗೋದಾವರಿ ನದಿ. ಇತ್ತೀಚೆ ಇತ್ತೀಚೆಗೆ ಭಾರತ ಸರ್ಕಾರ ಯಾವ ನದಿಯ ನೀರನ್ನು ಪಾಕಿಸ್ತಾನಕ್ಕೆ ಬಿಡದಿರಲು ನಿರ್ಧರಿಸಿದೆ? ಸರಿಯಾದ ಉತ್ತರ ಸಿಂಧೂ ನದಿ. ಪ್ರಸಿದ್ಧ ಜೋಗ್ ಜಲಪಾತವನ್ನು ಉಂಟು ಮಾಡುವ ನದಿ ಯಾವುದು? ಸರಿಯಾದ ಉತ್ತರ ಶರಾವತಿ ನದಿ. ಕರ್ನಾಟಕದಲ್ಲಿರುವ ಕೃಷ್ಣರಾಜನಗರ ಅಣೆಕಟ್ಟನ್ನು ಕೆ ಆರ್ ಎಸ್ ಯಾವ ನದಿಗೆ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಕಾವೇರಿ ನದಿ. ತಾಜ್ ಮಹಲ್ ಯಾವ ನದಿಯ ದಡದ ಮೇಲೆ ಇದೆ? ಸರಿಯಾದ ಉತ್ತರ ಸರಿಯಾದ ಉತ್ತರ ಯಮುನಾ ನದಿ. ಬೆಂಗಳೂರಿನಲ್ಲಿ ಹರಿಯುವ ಯಾವ ನದಿಯು ಕೆಂ ಕೆಂಗೇರಿ ಮೋರಿ ಎಂದು ಕುಖ್ಯಾತಿ ಗಳಿಸಿದೆ? ಸರಿಯಾದ ಉತ್ತರ ವೃಷಭಾವತಿ ನದಿ. ಕಾವೇರಿ ನದಿಯ ಉ- ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ತಲಕಾವೇರಿ. ಧನ್ಯವಾದ.